Hello guys, welcome back to Dakshuu Daksh YouTube channel. So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. ಸೊ ಎಸ್, ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, as you guys can see, ತಮ್ಮನ್ನೆಲ್ಲ ನೋಡಿರ್ತೀರ. ಇವತ್ತು ನಾನು ಮನೆಯಲ್ಲಿ ಹೋಟೆಲ್ ಸ್ಟೈಲ್ ಪಾಸ್ತಾ ಹೆಂಗೆ ಮಾಡೋದು, ಆಲ್ಮೋಸ್ಟ್ ಕೆಫೆಯಲ್ಲಿ 300 to 400 cost ಮಾಡ್ತಾರೆ. ನಾನು ನಮ್ಮ ಬಜೆಟಲ್ಲಿ ಹೆಂಗೆ ಪಾಸ್ತಾನ ಮಾಡೋದು ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಪಾಸ್ತಾನ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ, ಕ್ಯಾರೆಟ್, ಆನಿಯನ್, ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ, ಮೈದಾ ಹಿಟ್ಟು, pizza oregano, chilli flakes, masala magic, ಸ್ವಲ್ಪ ಮಿಲ್ಕ್ ಆ್ಯಂಡ್ ಮಯೋನಿಸ್, then ಸ್ವಲ್ಪ ಚೀಸ್, ಹಾಗೆ ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ because ನನಗೆ ಸ್ಪೈಸಿ ಇಷ್ಟ ಆಗುತ್ತೆ. Last but not least pasta ಬೇಕು. ಸೊ ಇಂಗ್ರೀಡಿಯೆಂಟ್ಸ್ ಇಷ್ಟೇ ಬೇಕಾಗಿರೋದು. ಸೊ ಬೇಸಿಕಲಿ ಎಲ್ಲರೂ ಮಾಡುವಂತಹ ಪಾಸ್ತಾ ಮುದ್ದೆ ಮುದ್ದೆ ಬರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಮೇನ್ ರೀಸನ್ನು, ಸೊ ನಾವು ಈ ಥರ ಕಾಯಬೇಕಾದ್ರೇ ಪಾಸ್ತಾ ಜೊತೆಯಲ್ಲೇ ಬೇಯಿಸ್ಬಿಡ್ತೇವೆ. ಅದು ಮಾಡುವಂಥ ತಪ್ಪು. ನಾವು ಫಸ್ಟು ನೀರು ಚೆನ್ನಾಗಿ ಮಳ್ಳಬೇಕು, ಆಮೇಲೆ ಆಯಿಲ್ ಅಪ್ಲೈ ಮಾಡಿ salt hockey, then we have to put pasta, ಓಕೆನಾ? ಆವಾಗ ನಮಗೆ ಮುದ್ದೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಈ ಟಿಪ್ನ ಫಾಲೋ ಮಾಡಿ, ಆಮೇಲೆ ಹೆಂಗೆ ಬಂತು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಅದನ್ನು ನಾನಿವಾಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಸೊ ಈಗ ಆಲ್ಮೋಸ್ಟ್ ಕುದ್ದಿದೆ. ಸೊ 1 ಸ್ಪೂನ್ ಆಯಿಲ್ ಹಾಕಬೇಕು. ಈಗ ಪಾಸ್ತಾ ಎಲ್ಲ ನೀಟಾಗಿ ಫುಲ್ ಬೇಯಿಸ್ಕೋಬಾರ್ದು, ಒಂದು 90% ಬೇಯಿಸ್ಕೋಬೇಕು. 3 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತೀನಿ. ನಮ್ಮ ಪಾಸ್ತಾ ಮುದ್ದೆ ಮುದ್ದೆ ಆಗಿಲ್ಲ. ಫಸ್ಟು ನಾವು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, because ಅದು ಆಯಿಲಲ್ಲಿ ಫ್ರೈ ಆಗಬೇಕು. ಈ ಒಂದು ಚಳಿ ವೆದರ್ಗೆ ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು. I am a spicy person. ಈಗ ಆನಿಯನ್ ಹಾಕ್ಕೋಬೇಕು. ಗೆಲ್ಲ ನೀವು ಏನೇ ವೆಜಿಟೇಬಲ್ಸ್ ಹಾಕಿದ್ರು ಅದನ್ನ ಅರ್ಧಂಬರ್ಧನೇ ಬೇಯಿಸಬೇಕು. That is the one secret.
ಮಾಡಿ. I am a vegetable person, so ನನಗೆ ವೆಜಿಟೇಬಲ್ಸ್ ಅಂದರೆ ಜಾಸ್ತಿ ಇಷ್ಟ. ಅದಕ್ಕೆ ನಾನು ಜಾಸ್ತಿ ವೆಜಿಟೇಬಲ್ಸ್ನ ಹಾಕ್ತೀನಿ, ಸೊ that unhealthy ಫುಡ್ಡಲ್ಲೂ ನಾವು ಫೈಬರ್ನ ನೋಡ್ಬೋದು. ಈಗ ಅದೆಲ್ಲ ಬೇಯಬೇಕು. ಸೊ ಹಾಗಾಗಿ ಸಾಲ್ಟ್ ಹಾಕೋಬೇಕು. ನಾನು ಬರೀ 1 ಸ್ಪೂನ್ ಸಾಲ್ಟ್ ಹಾಕೊಳ್ತಾ ಇದ್ದೀನಿ, because ಇರುತ್ತೆ ಸಾಕು, ಜಾಸ್ತಿ ಆದರೆ ಹಾಕ್ಕೊಳ್ಳೋಣ. ಅದು ಬೇಯ್ತಾ ಇರಲಿ. ಆ ಗ್ಯಾಪಲ್ಲಿ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಮೈದಾ ಹಿಟ್ಟು ಆ್ಯಂಡ್ ಸ್ವಲ್ಪ ಹಾಲು, ಸ್ವಲ್ಪ ನೀರು, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ಆ್ಯಂಡ್ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಇದು ಮ್ಯಾಜಿಕ್ ಮಸಾಲ ಹಾಕ್ತಾಯಿದ್ದೀವಿ. ಈಗ ಏನು ಮಾಡಿರ್ತೀವಿ ಅದನ್ನ ಹಾಕ್ಕೋಬೇಕು. ಸಿ ಎಷ್ಟು ತಿಕ್ ಕನ್ಸಿಸ್ಟೆನ್ಸಿ ಬಂತು ಅಂತ. Then pasta ಹಾಕ್ಕೋಬೇಕು. ಆ್ಯಂಡ್ ಸ್ವಲ್ಪ 1 ಸ್ಪೂನ್, because ಆ ಒಂದು ಹೋಟೆಲ್ ಶೈಲಿ ಟೇಸ್ಟ್ ಬೇಕು. ಆ್ಯಂಡ್ ನಿಮಗೆ ಬೇಕು ಅಂತ ಅಂದರೆ you guys can add chilli flakes and oregano mayonnaise. So ನನಗೆ ಬೇಕು, so that this is what our white sauce pasta look like. Taste ಹೆಂಗಿದೆ ಅಂತ ಅಂದರೆ ಸೂಪರಾಗಿರುತ್ತೆ, I know. So that's it for today guys. Thank you so much for watching. ಇನ್ನೂ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.